Hi hello friends, welcome back to my YouTube channel Sis Manju vlog. Friends, ಇದು ವಿಘ್ನೇಶ್ ಟೈಮ್ ಮಾರ್ನಿಂಗ್ ವ್ಲಾಗ್.
Bye Jeshu.
ಹೋಗಮ್ಮ, ಟೈಮ್ ಆಯಿತು. ಹ್ಞೂ ಸರ, ಆಯ ಟೈಮ್ ಆಯಿತು. ದೀಕ್ಷೆ ಈ ಕಡೆ ನೋಡು. ಇವತ್ತು ವಿಘ್ನೇಶ್ ಮಾರ್ನಿಂಗ್ ಟಿಫನ್ ಬಂದು ಟೊಮೊಟೊ ಬಾತ್ ಮಾಡಿದ್ದೆ ಫ್ರೆಂಡ್ಸ್. ನಾನು ನನ್ನ ಮಗ ಸ್ಕೂಲಿಗೆ ಹೊರಟಾದ್ಮೇಲೆ 8:10ಗೆಲ್ಲ ಹೋದ. ಅವರು ಹೋಗಿದ ತಕ್ಷಣವೇ ಹಸ್ಬೆಂಡು ಆಚೆ ಹೊರಡಿದ್ರು ಮಗನ ಕರ್ಕೊಂಡು. ಅನಂತರ ಸ್ವಲ್ಪ ಕೂತ್ಕೊಂಡು ಕಾಫಿ ಕುಡಿಯೋಣ, ಮೈಂಡ್ ರಿಲೀಫ್ ಮಾಡ್ಕೊಳ್ಳೋಣ ಸ್ವಲ್ಪ ಹೊತ್ತು ಅಂದ್ಬಿಟ್ಟು. ತುಂಬ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗಿರುತ್ತೆ ನಮಗೂ. ಮಕ್ಕಳಿಗೆ ರೆಡಿ ಮಾಡಬೇಕು, ಈ ಕಡೆ ಟಿಫನ್ ರೆಡಿ ಮಾಡಬೇಕು, ಮನೆ ಕೆಲಸ ಅದು ಇದು ಅಂತ. ನನ್ನ ಚಿಕ್ಕ ಮಗನ ಸ್ಕೂಲಿಗೆ ಹೋಗಿಲ್ಲ, ಅವನಿಗೆ ಶೀತದ ಗಡ್ಡೆ ಆಗಿರೋದ್ರಿಂದ ನಾನು ಕಳಿಸ್ಕೊಟ್ಟಿಲ್ಲ. ಈ ವೀಕ್ ಲೀವ್ ಹಾಕ್ಸಿದ್ದೀನಿ, ನಿನ್ನೆ ಲಾಗೆಲ್ಲ ಹೇಳಿದ್ದೆ ನಾನು. ಅನಂತರ ಪುದೀನ ಫ್ರೆಶ್ ಆಗಿಡುವುದಕ್ಕೆ ಯಾವ ಥರ ಏನಪ್ಪ ಅಂದರೆ, ಹೆಣ್ಮಕ್ಳಿಗೆ ಇದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ತೀನಿ. ಪುದೀನ ಬೇಗ ಹಾಳಾಗೋಗುತ್ತೆ, ತಂದರೆ ಬೇಗ ಅಟ್ಲೀಸ್ಟ್ 1 ವೀಕು ಬರಲ್ಲ ಅಂತ ಅಂದ್ಕೊಳ್ತೀವಿ. ಅದನ್ನು ಆ ಥಾಟ್ನ ತೆಗೆದುಬಿಡಿ ಮೈಂಡಿಂದ ಅಂತಲೇ ಹೇಳ್ತೀನಿ. ಈಗ ಇಲ್ಲಿದೆ ಬಂದು ಒಳ್ಳೆ ಟಿಪ್ಸು ಅಂತಲೇ ಹೇಳ್ತೀನಿ. ಬನ್ನಿ ಯಾವ ರೀತಿ ಏನು ಅಂತ ನೋಡ್ಕೊಬರೋಣ. ಫ್ರೆಂಡ್ಸ್, ಪುದೀನ ಸೊಪ್ಪು ಕ್ಲೀನಾಗೆಲ್ಲ ಬಿಡಿಸಿಟ್ಕೊಂಡು ಹಣ್ಣೆಲ್ಲ ತೆಗೆದು ಬಿಡಬೇಕು. ಮತ್ತು ಅದು ನೋಡಿ ಈ ಥರ ಒಂದು ಕಟ್ಟನ್ನು ಮಾಡಬೇಕು ನಾವು. ಒಂದು ಕಟ್ಟನ್ನು ಎಲ್ಲ ಚೆನ್ನಾಗಿರೋದು ನೀಟಾಗಿ ಎಲ್ಲ ಬಿಡಿಸ್ಕೊಂಡು ಒಂದು ಕಟ್ಟು ಥರ ಕಟ್ಟಿಬಿಟ್ಟು ಒಂದು ಪ್ಲಾಸ್ಟಿಕ್ ಬೌಲಾಗಲಿ ಒಂದು ಬಾಕ್ಸ್ಗಾಗಲಿ ನೀರನ್ನು ಹರಿದ ನೀರನ್ನು ಹಾಕ್ಕೊಂಡು ಅದಕ್ಕೆ ಕವರನ್ನು ಪ್ಯಾಕ್ ಮಾಡಬೇಕಾಗುತ್ತೆ. ಪ್ಯಾಕ್ ಮಾಡಿದ್ರೆ ನೀಟಾಗಿ ಫ್ರೆಶ್ಶಾಗಿ ಹಾಗೆ ಇರುತ್ತೆ. ಅದರ ನೀರಿನ ಅಂಶ ಎಲ್ಲ ರೂಟಲ್ಲಿರೋ ನೀರಿನ ಅಂಶ ಎಲ್ಲ ಏನಾಗುತ್ತೆ, ಲೀಫ್ಗೆಲ್ಲ ಹೋಗುತ್ತಲ್ವ, ಅವಾಗ ಫ್ರೆಶ್ನೆಸ್ ಕೊಡುತ್ತೆ ಅಂತಲೇ ಹೇಳ್ತೀನಿ. ಇವತ್ತು ಡೇ ಆಫ್ the ಡ್ರಿಂಕ್ಸ್ನ ನಾನು ಬನಾನಾ ಮಿಲ್ಕ್ ಶೇಕ್ ತೊಗೊಂಡೆ ಫ್ರೆಂಡ್ಸ್. ನಾನು ಇವತ್ತು ಅಕ್ಕನೂ ಬಂದ್ರಲ್ವ, ಹಾಗೆ ನನ್ನ ಮಗನಿಗೆ ಹೇಗಿದೆ ಏನು ಅಂತ ಕೇಳೋಕ್ಕೆ ಬಂದರು. ಹಾಗೆ ಕೂತ್ಕೊಳ್ಳಿ ಅಕ್ಕ, ಬನಾನಾ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಹಾಗೆ ಕೂರಿಸ್ಕೊಂಡೆ. ಇಬ್ಬರ ಜೊತೇಲಿ ಮಾತಾಡ್ಕೊಳ್ತಾ ಸ್ವಲ್ಪ ಬೆಳಗ್ಗೆ ಹೊತ್ತು ತುಂಬ ಕೆಲಸ ಇರುತ್ತೆ, ಕೂತ್ಕೊಂಡು ಮಾತಾಡೋಷ್ಟು ಪೇಷನ್ಸ್ ಇರಲ್ಲ. ಮತ್ತು ಮನೆಯಲ್ಲೆಲ್ಲ ಹೊರಟಾದ್ಮೇಲೆ ಆಚೆ ಹೋದಾದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವು ರಿಲೀಫ್ ಆಗ್ತೀವಿ ಹೆಣ್ಮಕ್ಳು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನಾನು ಪುದೀನ ಫ್ರೆಶ್ನೆಸ್ ಇಡೋದಕ್ಕೆ ಇದೇ ಟಿಪ್ಸು ಮೇಯ್ನು. ಇದನ್ನು ಯೂಸ್ ಮಾಡಿ 20 ದಿನಗಳ ಕಾಲ ಪುದೀನ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಈ ಬ್ಲೌಸೆಲ್ಲ ಅಕ್ಕನೇ ಹೊಲ್ಕೊಟ್ಟಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಹೊಲಿತಾರೆ. ಫಿಟ್ನೆಸ್ ಎಲ್ಲ ಪರ್ಫೆಕ್ಟಾಗಿ ಕರೆಕ್ಟಾಗಿ ಕೂರಿಸ್ತಾರೆ. ಯಾಕಂದರೆ ಅವರು ಮೆಜರ್ಮೆಂಟ್ ಪ್ರಕಾರ ಕರೆಕ್ಟಾಗಿ, ಯಾಕಂದರೆ ಕೆಲವರು ಸ್ವಲ್ಪ ಹೆಚ್ಚು ಕಮ್ಮಿ ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡೇ ಮಾಡ್ತಾರೆ. ಬಟ್ ಅಕ್ಕ ಮಾತ್ರ ತುಂಬ ಕರೆಕ್ಟಾಗಿ ಹೊಲಿತಾರೆ ಅಂತಲೇ ಹೇಳ್ತೀನಿ. ನಾನು ಬೇರೆಯವ್ರಿಗೆ ಕೊಡ್ಬೋದಾಗಿತ್ತು, ಬಟ್ ನನಗೆ ನಾನು ಫಸ್ಟ್ ಟೈಮ್ ಕೊಟ್ಟು ನೋಡಿದಾದ್ಮೇಲೆ ನಾನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೂರ್ತು. ನಾನು ಬೇರೆ ಎಲ್ಲೂ ಕೊಡಬಾರ್ದು, ಇಲ್ಲೇ ಕೊಡಬೇಕು ಅಂತ ಡಿಸೈಡ್ ಮಾಡಿದೆ. ನಮ್ಮ ಮನೆ ಹತ್ರ ಅಂತೂ ತುಂಬ ಅಂದರೆ ತುಂಬ ಅಕ್ಕನ ಹತ್ರ ಬ್ಲೌಸ್ ಹೊಲ್ಸ್ಕೊಂಡು ತುಂಬ ಜನ ಹೊಲ್ಸ್ಕೊಂಡು ಹೋಗ್ತಾರೆ ಅಂತಲೇ ಹೇಳ್ತೀನಿ. ಪರ್ಫೆಕ್ಟಾಗಿ ಕೂರಿಸೋದ್ರಿಂದ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ. ನೋಡಿ, ಇದು ಮತ್ತು ಹ್ಯಾಂಡ್ ವರ್ಕು ಮತ್ತು ಮಿಷಿನ್ ವರ್ಕು ಎಲ್ಲ ಹೊಲ್ಕೊಡ್ತಾರೆ ಅಂತಲೇ ಹೇಳ್ತೀನಿ. ಮತ್ತು ಅವರೆಲ್ಲ ಸಪ್ರೇಟ್ ಹ್ಯಾಂಡ್ ವರ್ಕ್ ಹಾಕೋರ ಹತ್ರ ಕೊಡ್ತಾರೆ. ಮಿಷಿನ್ ವರ್ಕ್ಗೆ ಅಲ್ಲಿ ಸಪ್ರೇಟ್ ಅವ್ರಿಗೆ ಗೊತ್ತಿರುತ್ತೆ, ಅಲ್ಲಿ ಹೊಲ್ಕೊಡ್ತಾರೆ. ಮತ್ತು ಬ್ಲೌಸೆಲ್ಲ ಹೊಲಿಯೋದೆಲ್ಲ ಇವರೇ, ಯಾವ್ಯಾವ ಡಿಸೈನಲ್ಲಿ ಬೇಕೋ ಅವ್ಯಾವ ಡಿಸೈನಲ್ಲಿ ಹೊಲ್ಕೊಡ್ತಾರೆ ಅಂತಲೇ ಹೇಳ್ತೀನಿ. ನೋಡಿ, ಅದು ನನ್ನ ಕೈಯಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದು ಸ್ಕೈ ಬ್ಲೂ ಮಿಕ್ಸ್ ಇದೆ ಕಲರ್ಸು, ಬಟ್ ಸ್ಕೈ ಬ್ಲೂ ಥರ ಕಾಣಿಸ್ತಿದೆ. ಇದು ಮೆರೂನು ಪರ್ಪಲ್ಲು ಮಿಷಿನ್ ವರ್ಕ್ ಹಾಕ್ಸಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣಿಸುತ್ತೆ. ಇದು ಹ್ಯಾಂಡ್ ವರ್ಕು, ಗ್ರೀನ್ಗೆ ಮತ್ತು ರೆಡ್ಡು ಹ್ಯಾಂಡ್ ವರ್ಕ್ ಹಾಕ್ಸಿದ್ದೀನಿ. ಇದು ನನಗೆ ತುಂಬ ಡೈಮಂಡ್ ಶೇಪಲ್ಲಿ ತುಂಬ ಇಷ್ಟ ಆಯಿತು. ಗ್ರೀನ್ ಬ್ಲೌಸ್ಗೆ, ತುಂಬ ಡಾರ್ಕ್ ಗ್ರೀನ್ ಬ್ಲೌಸ್ಗೆ ಎಲ್ಲೋ ಒಂಥರ ಗುಂಡು ಗುಂಡು ಟೈಪ್ ಮಾಡಿಸ್ಬಿಟ್ಟು ಹಾಕ್ಸಿದ್ದೆ ನಾನು. ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್ ನನಗೆ. ಇನ್ನೂ ತುಂಬ ಬ್ಲೌಸ್ ಇದೆ, ತುಂಬ ಅಂದರೆ ತುಂಬ ಹೊಲ್ಕೊಟ್ಟಿದ್ದಾರೆ. ಬಟ್ ನಾನು ತುಂಬ ಪರ್ಫೆಕ್ಟಾಗಿ ಕೂರೋ ಥರ ಹೊಲ್ಕೊಡ್ತಾರೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್ ನಾನು. ಇವರ ನಂಬರು ಮತ್ತು ಕಾಂಟ್ಯಾಕ್ಟ್ ನಂಬರು ಮತ್ತು ಏನಾದರೂ ಬೇಕಂದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ ಅಡ್ರೆಸ್ಸು ಎಲ್ಲನೂ ಅಂತಲೇ ಹೇಳ್ತೀನಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೂರೋ ಥರ ಹೊಲ್ಕೊಡೋದ್ರಿಂದ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ತೀನಿ. ಅಕ್ಕ ಕ್ಲೋಸ್ ಫ್ರೆಂಡು ನನಗಂತೂ, ಬಟ್ ಇಲ್ಲಿಗೆ ಬಂದಮೇಲೆ, ಈ ಮನೆಗೆ ಬಂದಮೇಲೆ ನಂಗೆ ಫ್ರೆಂಡ್ ಆಗಿದ್ದು ತುಂಬ ಇಷ್ಟ ಆಯಿತು. Okay friends, bye bye, see in the next vlog.